ಈ ಮೌಢ್ಯ, ಮೂಢನಂಬಿಕೆ ಮತ್ತು ಈ ಗರ್ವ, ಮನುಷ್ಯನ ಕೆಟ್ಟ ಗುಣಗಳು ಇವೆಲ್ಲವೂ ಕೂಡ ಯಾವುದೇ ಜಾತಿ ಧರ್ಮದ ಆಧಾರದಲ್ಲಿ ಯಾವುದೋ ಒಂದು ಜನಾಂಗದಲ್ಲಿ ಇರೋದಿಲ್ಲ. ಚಂದಿರ ಬಾನ ಚಂದಿರ, ಚಂದಿರ ಬಾನ ಚಂದಿರ ರಂಜಾನ್ ಚಂದಿರ, ಅವಸರಿಸಿ ಬಂದೆ ಏಕೆ ಅಡಗಬಾರದೆ ಇನ್ನೊಂದು ಗಳಿಗೆ, ಅವಸರಿಸಿ ಏಕೆ ಬಂದೆ ಅಡಗಬಾರದೆ ಇನ್ನೊಂದು ಗಳಿಗೆ, ಹಸಿದ ಹೊಟ್ಟೆಯ ಓದುತ್ತಾ ಹಸಿದ ಹೊಟ್ಟೆಯ ಓದುತ್ತಾ. ನಮಸ್ಕಾರ ವೀಕ್ಷಕರೇ, ಕನ್ನಡ ಕಾವ್ಯಲೋಕಕ್ಕೆ ಹೊಸ ಕವಿಗಳನ್ನು ಪರಿಚಯಿಸ್ತಿರ್ತಕ್ಕಂತಹ ಈ ಸರಣಿಯಲ್ಲಿ ಇವತ್ತು ನಾನು ಕರ್ನಾಟಕದ ಉತ್ತರ ಭಾಗದ ಒಬ್ಬ ಕವಿಯನ್ನು ಒಂದು ಅವರ ಒಂದು ಕವಿತೆಯನ್ನು ಓದೋದ್ರ ಮೂಲಕ ಪರಿಚಯಿಸಬೇಕು ಅಂದ್ಕೊಂಡಿದ್ದೇನೆ. ಸ್ನೇಹಿತರಲ್ಲಿ ವಿನಂತಿ, ಯಾರು ಸಾಹಿತ್ಯಾಸಕ್ತರದಿರಿ, ಯಾರು ಹೊಸದಾಗಿ ನನ್ನ ಈ ವಿಡಿಯೋವನ್ನು ನೋಡ್ತಾ ಇದ್ದೀರಿ, ತಾವೆಲ್ಲರೂ ಕೂಡ ಇನ್ನೂ ಕೂಡ ಅನೇಕ ಜನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಅವರೆಲ್ಲರೂ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನನ್ನು ಒತ್ತೋದನ್ನು ಮರಿಬೇಡಿ. ಸಾಹಿತ್ಯ, ಸಂಸ್ಕೃತಿ, ಕಲೆ, ಪ್ರಚಲಿತ ವಿದ್ಯಮಾನಗಳನ್ನು ಕುರಿತು ನಾನು ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ತಮಗೆ ಬರ್ತದೆ. ಕವಿತೆಯ ವಾಚನ ಮತ್ತು ವ್ಯಾಖ್ಯಾನದ ಈ ವಿಡಿಯೋವನ್ನು ತಾವು ಸಂಪೂರ್ಣವಾಗಿ ವೀಕ್ಷಿಸಬೇಕು. ಜೊತೆಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಜೊತೆಗೆ ಇನ್ನೂ ಹೆಚ್ಚಿಗೆ ಇಷ್ಟ ಆದರೆ ಆಪ್ತರಿಗೆ ಶೇರ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತಾ ಇವತ್ತಿನ ದಿವಸ ಈ ಕಾಂಟೆಂಟನ್ನು ಶುರು ಮಾಡ್ತಾಯಿದ್ದೇನೆ. ಈ ಕವಿತೆಯ ವಾಚನಕ್ಕಿಂತ ಮೊದಲು ಕವಿಯ ಬಗ್ಗೆ ಎರಡು ಮಾತು ಹೇಳೋದಾದರೆ, ಎಂ ಡಿ ಚಿತ್ತರಗಿ ಅವರು ಬಾಗಲಕೋಟೆ ಜಿಲ್ಲೆಯ ಹುನಗುಂದದವರು. ಚಿತ್ತರಗಿಯವರು ಅಧ್ಯಾಪಕರಾಗಿ ಶಿಕ್ಷಣದ ಬೇರೆ ಬೇರೆ ಹಂತಗಳಲ್ಲಿ ವಿದ್ಯಾರ್ಥಿಗಳಿಗೆ ಬೋಧನೆಯನ್ನು ಮಾಡಿ ಅನುಭವ ಇರ್ತಕ್ಕಂಥವ್ರು. ಪ್ರಾಥಮಿಕ, ಪ್ರೌಢ, ಹೀಗೆ ವಿವಿಧ ಹಂತಗಳಲ್ಲಿ ಬೋಧನೆ ಮಾಡಿರ್ತಕ್ಕಂಥ ಚಿತ್ತರಗಿಯವರು ಇವತ್ತು ಪದವಿ ಕಾಲೇಜಿನ ಪ್ರಾಧ್ಯಾಪಕರಾಗಿ ಕರ್ತವ್ಯವನ್ನು ಮಾಡ್ತಾ ಇದ್ದಾರೆ. ಅಧ್ಯಾಪನದ ಜೊತೆಗೆ ಅವರು ಸಾಹಿತ್ಯ ರಚನೆ ಜೊತೆಗೆ ಸಂಘಟನೆ ಇವೆರಡರಲ್ಲೂ ಕೂಡ ತೊಡಗಿಕೊಂಡಿರ್ತಕ್ಕಂಥದ್ದು ಅವರ ವಿಶೇಷತೆ. ಮತ್ತು ಸಾಹಿತ್ಯ ಸಾಂಸ್ಕೃತಿಕವಾಗಿ ಹೇಳೋದಾದರೆ ಚಿತ್ತರಗಿ ಅವ್ರದ್ದು ಒಂದು ಕ್ರಿಯಾಶೀಲವಾಗಿರ್ತಕ್ಕಂಥ ವ್ಯಕ್ತಿತ್ವ. ಅಧ್ಯಾಪನ ಮಾಡೋರು ಎರಡು ಮೂರು ಪುಸ್ತಕ ಬರ್ಕೊಂಡು ಇರೋರ್ತಕ್ಕಂಥದ್ದು ಒಂದು ಆದರೆ, ಸಾಹಿತ್ಯದ ರಚನೆಯ ಜೊತೆಗೆ ಸಂಘಟನಾತ್ಮಕವಾಗಿಯೂ ಕೂಡ ಸಾಹಿತ್ಯವನ್ನು ಜನಮಾನಸದಲ್ಲಿ ತಲುಪಿಸ್ತಕ್ಕಂತಹ, ಜನಮಾನಸಕ್ಕೆ ತಲುಪಿಸ್ತಕ್ಕಂತಹ ಒಂದು ಬಹುದೊಡ್ಡ ಜವಾಬ್ದಾರಿಯ ಕೆಲಸವನ್ನು ಕೂಡ ಅವರು ಮಾಡ್ತಾ ಇದ್ದಾರೆ. ಅವರು ಹುನಗುಂದದಲ್ಲಿ ಹೊನ್ನ ಕುಸುಮ ಸಾಹಿತ್ಯ ವೇದಿಕೆ ಅಂತ ಹೇಳಿ ಒಂದು ವೇದಿಕೆಯನ್ನು ಮಾಡಿಕೊಂಡು ಅಲ್ಲಿ ತಿಂಗಳ ಬೆಳಕು ಈ ರೀತಿಯ ಕಾರ್ಯಕ್ರಮಗಳನ್ನು ಮಾಡಿ ಆಪ್ತರನ್ನು ಸೇರಿಸಿ ಒಂದು ಚರ್ಚೆ, ಸಂವಾದ, ಈ ರೀತಿಯ ಒಂದು ಸಾಹಿತ್ಯಿಕ ವಾತಾವರಣವನ್ನು ಸೃಷ್ಟಿ ಮಾಡ್ತಕ್ಕಂಥ ಬಹು ದೊಡ್ಡ ಗುರುತರ ಜವಾಬ್ದಾರಿಯನ್ನು ಚಿತ್ತರಗಿಯವರು ನಿರ್ವಹಿಸ್ತಾ ಇದ್ದಾರೆ. ಚಿತ್ತರಗಿಯವರು ಸಾಹಿತ್ಯಿಕವಾಗಿಯೂ ಕೂಡ ಈಗಾಗಲೇ ಎರಡು ಮೂರು ಪುಸ್ತಕಗಳನ್ನು ಅವರು ಬರೆದಿದ್ದಾರೆ. ಅವರ ಮಥನ ಅಂತಕ್ಕಂಥ ಒಂದು ವಿಮರ್ಶಾ ಸಂಕಲನ ಪ್ರಕಟವಾಗಿದೆ. ಕಥಾ ತಪಸ್ವಿ ಅಂತಕ್ಕಂಥ ಒಂದು ಸಂಪಾದಿತ ಕೃತಿ ಪ್ರಕಟವಾಗಿದೆ. ಅಕ್ಷರವು ಅಂತಕ್ಕಂಥ ಹೊಸ ರೀತಿಯ ಕವಿತೆಗಳನ್ನು ಬರೀತಕ್ಕಂತಹ ಒಂದು ಸಂಕಲನ ಪ್ರಕಟ ಆಗಿದೆ. ಇಲ್ಲಿ ನಾನು ಪರಿಚಯಿಸ್ತಿರ್ತಕ್ಕಂಥ ಒಂದು ಕವಿತೆ ಅವರ ಬಹಳ ಮುಖ್ಯವಾಗಿರ್ತಕ್ಕಂಥ ಮತ್ತು ತುಂಬ ಅರ್ಥಪೂರ್ಣವಾಗಿರ್ತಕ್ಕಂಥ ಕವಿತೆಗಳನ್ನು ಒಳಗೊಂಡಂಥ ಗಾಯಗೊಂಡಿವೆ ಬಣ್ಣ ಅಂತಕ್ಕಂಥ ಒಂದು ಕೃತಿಯಲ್ಲಿರ್ತಕ್ಕಂಥದ್ದು. ಈ ಗಾಯಗೊಂಡಿವೆ ಬಣ್ಣ ಅಂತಕ್ಕಂಥ ಚಿತ್ತರಗಿಯವರ ಕವನ ಸಂಕಲನದಲ್ಲಿರ್ತಕ್ಕಂಥ ವಿವಿಧ ಕವಿತೆಗಳನ್ನು ಗಮನಿಸಿದರೆ ಅವರು ಸಹಜವಾಗಿ ಭಾವನೆಗಳಿಗಿಂತ ಬುದ್ಧಿಗೆ ಒತ್ತು ಕೊಟ್ಟು ರಚಿಸಿರ್ತಕ್ಕಂಥ ಕವಿತೆಗಳೇ ಇದರಲ್ಲಿ ಹೆಚ್ಚು ಇವೆ. ಈ ಕಾಲಘಟ್ಟದಲ್ಲಿ ಬರೀತಿರ್ತಕ್ಕಂಥ ಯಾವುದೇ ಒಬ್ಬ ಪ್ರಜ್ಞಾವಂತ ಕವಿ ಭಾವದಲ್ಲಿ ತೇಲಿ ಹೋಗ್ತಕ್ಕಂಥದ್ದು ಸಾಧ್ಯತೆ ಇಲ್ಲ, ಅಂಥ ಪರಿಸ್ಥಿತಿ ಇಲ್ಲ ಮತ್ತು ಕೂಡ ಅಂಥ ಮನಸ್ಥಿತಿ ಕೂಡ ನಾವು ಇಟ್ಕೊಳ್ಳಿಕ್ಕೆ ಆಗೋದಿಲ್ಲ. ಬೌದ್ಧಿಕವಾಗಿ ಬುದ್ಧಿಯನ್ನು ಕೂಡ ಕಾವ್ಯದಲ್ಲಿ ಹೇಗೆ ಅಭಿವ್ಯಕ್ತಗೊಳಿಸ್ಬೋದು ಅನ್ನೋದನ್ನು ನೋಡಲಿಕ್ಕೆ ನಾಡಿನ ಅನೇಕ ತರುಣ ಕವಿಗಳು ಇವತ್ತಿನ ದಿವಸ ಬುದ್ಧಿ ಪ್ರಚೋದಕ ಕವಿತೆಗಳನ್ನು ಬರಿತಾ ಇದ್ದಾರೆ. ಅವರಲ್ಲಿ ಎಂ ಡಿ ಚಿತ್ತರಗಿ ಕೂಡ ಭರವಸೆಯನ್ನು ಮೂಡಿಸ್ತಕ್ಕಂಥ ಒಬ್ಬ ಕವಿ. ಈಗ ಬನ್ನಿ ಅವರ ಒಂದು ಕವಿತೆಯನ್ನು ನೋಡೋಣ. ನಾನು ಈಗಾಗಲೇ ಹೇಳಿದ ಹಾಗೆ ಅವರ ಕವಿತೆ ರಂಜಾನ್ ಚಂದಿರ ಅಂತಕ್ಕಂಥ ರಂಜಾನ್ ಚಂದಿರ ಕವಿತೆ ಅವರ ಗಾಯಗೊಂಡಿವೆ ಬಣ್ಣ ಅಂತಕ್ಕಂಥ ಕವನ ಸಂಕಲನದಲ್ಲಿದೆ. ಮೊದಲು ನಾನು ಈ ಕವಿತೆಯನ್ನು ವಾಚನ ಮಾಡ್ತೇನೆ, ನಂತರ ಅದರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಬೇಕು ಅಂದ್ಕೊಂಡಿದ್ದೇನೆ. ಕವಿತೆಯ ಸಾಲುಗಳು ಹೀಗೆ ಹೋಗ್ತವೆ. ಚಂದಿರ ಬಾನ ಚಂದಿರ, ಚಂದಿರ ಬಾನ ಚಂದಿರ, ರಂಜಾನ್ ಚಂದಿರ, ಅವಸರಿಸಿ ಬಂದೆ ಏಕೆ, ಅಡಗಬಾರದೆ ಇನ್ನೊಂದು ಗಳಿಗೆ. ಅವಸರಿಸಿ ಏಕೆ ಬಂದೆ, ಅಡಗಬಾರದೆ ಇನ್ನೊಂದು ಗಳಿಗೆ. ಹಸಿದ ಹೊಟ್ಟೆಯ ಓದುತ್ತಾ, ಹಸಿದ ಹೊಟ್ಟೆಯ ಓದುತ್ತಾ. ಹಸಿವಿನ ಅರಮನೆ ಒಡೆಯರು ನಾವು, ಹಸಿವಿನ ಅರಮನೆ ಒಡೆಯರು ನಾವು, ರೋಜಾ ನಮಗೆ ನಿತ್ಯದ ಬೇವು. ಬದುಕ ತುಂಬ ತಣ್ಣೀರ್ ಬಟ್ಟೆ, ನಿನ್ನಯ ಕರುಣೆಯ ಕಣ್ಣಿನ ಕೆಳಗೆ, ನಿನ್ನಯ ಕರುಣೆಯ ಕಣ್ಣಿನ ಕೆಳಗೆ, ಸಂಜೆಗೆ ತುಂಬಿತು ತುತ್ತಿನ ಭಿತ್ತಿ, ತುತ್ತಿನ ಭಿತ್ತಿ.
ನಿನ್ನಯ ಕರುಣಿನ ನೆರಳಿನ ಕೆಳಗೆ ತುತ್ತಿನ ಚೀಲಕ್ಕೆ ಸಾಂತ್ವನವಿತ್ತು. ನಿನ್ನಯ ಕರುಣಿನ ನೆರಳಿನ ಕೆಳಗೆ ತುತ್ತಿನ ಚೀಲಕ್ಕೆ ಸಾಂತ್ವನವಿತ್ತು. ನಿತ್ಯದ ಉಪವಾಸದಿ ಪ್ರಾರ್ಥನೆಗೈದು, ನಿತ್ಯದ ಉಪವಾಸದಿ ಪ್ರಾರ್ಥನೆಗೈದು ಪಡೆದೆವು ಪುಣ್ಯದಿ ಪರಿಕರವ, ಪಡೆದೆವು ಪುಣ್ಯದಿ ಪರಿಕರವ. ಕರಗಿ ಸರಿಯುತ್ತಿದೆ ಪವಿತ್ರ ಮಾಸ, ಕರಗಿ ಸವಿಯುತ್ತಿದೆ ಪವಿತ್ರ ಮಾಸ, ಸೊರಗಿ ಮರುಗುತ್ತಿವೆ ನಿನ್ನಯ ಕುಡಿಗಳು, ಸೊರಗಿ ಮರುಗುತ್ತಿವೆ ನಿನ್ನಯ ಕುಡಿಗಳು. ಮುಗಿಯು ತಿಂದಿಗೆ ನಿತ್ಯದ ಆಡಂಬರ, ಮುಗಿಯಿ ತಿಂದಿಗೆ ನಿತ್ಯದ ಆಡಂಬರ, ಮತ್ತೆ ಯಮಗದೇ ವರ್ಷದ ಸರಳು, ವರ್ಷದ ಸರಳು. ತಿಂಗಳ ಲೆಕ್ಕಕ್ಕೆ ನಾವು ಸಮಾನರು, ತಿಂಗಳ ಲೆಕ್ಕಕ್ಕೆ ನಾವು ಸಮಾನರು, ಹಗಲಿಗೆ ಬಡವ ರಾತ್ರಿಗೆ ಸೇವಕ. ಬದುಕಿನ ರೀತಿ ನೀತಿಯಲ್ಲೊಂದೇ ಪ್ರಾರ್ಥನೆ, ಬದುಕಿನ ರೀತಿ ನೀತಿಯಲ್ಲೊಂದೇ ಪ್ರಾರ್ಥನೆ, ಸೇವನೆಯಲ್ಲೂ ಒಂದೇ. ನಾವು ಸರ್ವ ಸಮಾನರು, ನಾವು ಮುಸಲ್ಮಾನರು, ನಾವು ಸರ್ವ ಸಮಾನರು, ನಾವು ಮುಸಲ್ಮಾನರು. ಮತ್ತೆ ಹಬ್ಬದ ಮರುದಿನ, ಮತ್ತೆ ಹಬ್ಬದ ಮರುದಿನ ಅವರು ಅವರೇ, ನಾವು ನಾವೇ. ಕೊನೆಯ ದಿನ ಹಬ್ಬದ ದಿನ, ಕೊನೆಯ ದಿನ ಹಬ್ಬದ ದಿನ, ದಾನವೇ ದಾನ ಮಹಾದಾನ. ದವಸ ಧಾನ್ಯ ಬಟ್ಟೆ ಬರೀ ಚಿಲ್ಲರೆ ಕಾಸು ಗರಿಗರಿ ನೋಟು, ಹೊಟ್ಟೆ ತುಂಬ ಪಾಯಸದಮೃತ, ಹೊಟ್ಟೆ ತುಂಬ ಪಾಯಸದಮೃತ. ಮತ್ತೆ ಮರುದಿನ, ಮತ್ತೆ ಮರುದಿನ ಹಸುವಿನ ಕೂಸು. ತಿಂಗಳಿಗೆಲ್ಲ ಸದ್ಗುಣಮಣಿಗಳು, ಪ್ರೀತಿ ತುಂಬಿದ ಕೃಷ್ಣ ಕುಚೇಲರು. ತಿಂಗಳಿಗೆಲ್ಲ ಸದ್ಗುಣಮಣಿಗಳು, ಪ್ರೀತಿ ತುಂಬಿದ ಕೃಷ್ಣ ಕುಚೇಲರು, ಭ್ರಾತೃಪ್ರೇಮದ ರಾಮಾದಿಗಳು, ತಾಯೊಡಲಿನ ಪೈಗಂಬರರು, ತಾಯೊಡಲಿನ ಪೈಗಂಬರರು, ನಿತ್ಯ ಕೊಡುಗೈ ದಾನಿಗಳಿವರು, ನಿತ್ಯ ಕೊಡುಗೈ ದಾನಿಗಳಿವರು. ಹಬ್ಬದ ಮರುದಿನ, ಹಬ್ಬದ ಮರುದಿನ ಮತ್ತದೇ ಹಾಡು ಮತ್ತದೇ ಪಾಡು. ಚಂದಿರ ಅವಸರಿಸಿ ಏಕೆ ಬಂದೆ, ಅಡಗಬಾರದೆ ಇನ್ನೊಂದು ಗಳಿಗೆ, ಅಡಗಬಾರದೆ ಇನ್ನೊಂದು ಗಳಿಗೆ. ಇದು ಎಂ ಡಿ ಚಿತ್ತರಗಿಯವರ ರಂಜಾನ್ ಚಂದಿರ ಅಂತಕ್ಕಂಥ ಕವಿತೆ. ಸ್ನೇಹಿತರೆ, ಈ ಕವಿತೆ ಮೇಲ್ನೋಟಕ್ಕೆ ಸಹಜವಾಗಿ ನಮಗೆ ಅರ್ಥ ಆಗ್ತಕ್ಕಂಥ ಸಂಗತಿ ಏನು ಅಂದರೆ, ರಂಜಾನ್ ಹಬ್ಬವನ್ನು ನೆಪವಾಗಿಟ್ಟುಕೊಂಡು ಅದರ ಪಾವಿತ್ರ್ಯದ ಜೊತೆ ಜೊತೆಗೆ ಅದರ ಪಾವಿತ್ರ್ಯಕ್ಕೆ ತಕ್ಕಂತೆ ನಡೆದುಕೊಳ್ಳಲು ಆಗದಿರುವ ಕೆಲವು ಅಂಶಗಳನ್ನು ಈ ಕವಿತೆ ಬಹಳ ಸೂಕ್ಷ್ಮವಾಗಿ ಹೇಳುವ ಪ್ರಯತ್ನವನ್ನು ಮಾಡ್ತದೆ.
ಆ ಚಂದಿರ ಗೊತ್ತಿದೆ, ರಂಜಾನ್ ಹಬ್ಬಕ್ಕೂ ಚಂದಿರಿಗೂ ಇರ್ತಕ್ಕಂಥ ಸಂಬಂಧ ಏನಿದೆ ಅದರ ಜೊತೆಗೇ ಈ ಕವಿತೆ ಪ್ರಾರಂಭ ಆಗ್ತದೆ. ಇಲ್ಲಿ ಕವಿತೆಯನ್ನು ಹೇಳ್ತಕ್ಕಂಥ, ಕವಿತೆಯಲ್ಲಿ ತನ್ನ ಭಾವನೆಯನ್ನು ವ್ಯಕ್ತಪಡಿಸ್ತಕ್ಕಂಥ ನಿರೂಪಕ ಬಡತನದ ಒಂದು ಬೇಗೆಯಲ್ಲಿ ನರಳ್ತಿರ್ತಕ್ಕಂಥ ಒಂದು ಜೀವ. ನೋಡಿ, ಈ ಸಂಸ್ಕೃತಿಗಳು ಮಿಲನವಾದಾಗ, ಒಂದು ಸಂಸ್ಕೃತಿ ಇನ್ನೊಂದು ಸಂಸ್ಕೃತಿಯೊಂದಿಗೆ ಮಿಲನವಾದಾಗ ಕೊಡುಕೊಳ್ಳಿಕೆಗಳು ನಡೀತವೆ. ಹೀಗೆ ಕೊಡುಕೊಳ್ಳಿಕೆಗಳು ನಡೆಯುವಾಗ ಯಾವುದನ್ನು ಒಂದು ಸಂಸ್ಕೃತಿ ಕೊಟ್ಟು ಯಾವುದನ್ನು ಸ್ವೀಕರಿಸ್ತತೆ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಗತಿ. ಭಾರತದಲ್ಲಿ ಇಸ್ಲಾಂ ಸಂಸ್ಕೃತಿ ಪ್ರವೇಶವಾದಾಗ ಇಲ್ಲಿ ಇಸ್ಲಾಂ ಮತ್ತು ಹಿಂದೂ ಸಂಸ್ಕೃತಿಗಳ ನಡುವೆ ಒಂದು ಸಂಘರ್ಷ, ಸಾಮರಸ್ಯ ಇವೆಲ್ಲ ನಡೀತಕ್ಕಂಥ ಸಂದರ್ಭದಲ್ಲಿ ಕೊಡುಕೊಳ್ಳಿಕೆ ನಡೀತು. ಈ ಕೊಡುಕೊಳ್ಳಿಕೆ ನಡೆಯುವಾಗ ಒಳ್ಳೆಯ ಲಕ್ಷಣ ಏನು ಅಂದರೆ, ಒಂದು ಸಂಸ್ಕೃತಿ ತನ್ನಲ್ಲಿರ್ತಕ್ಕಂಥ ಒಳ್ಳೆಯ ಅಂಶಗಳನ್ನು ಕೊಟ್ಟು ಅಲ್ಲಿರ್ತಕ್ಕಂಥ ಒಳ್ಳೆಯ ಅಂಶಗಳನ್ನು ಸ್ವೀಕರಿಸಬೇಕು. ಆದರೆ ಭಾರತದ ದುರಂತ ಅಂದರೆ ಇಲ್ಲಿ ಒಳ್ಳೆಯದರ ವಿನಿಮಯ ಆಗಲಿಲ್ಲ, ಕೆಟ್ಟದ್ದರ ವಿನಿಮಯ ಆಯಿತು. ಕೆಟ್ಟದ್ದು ಅಂದರೆ ಬೇಡಾಗಿದ್ದನ್ನು ಕೊಟ್ಟು ಬೇಡಾಗಿದ್ದನ್ನೇ ಇಸ್ಕೊಳ್ತಕ್ಕಂಥ ಪದ್ಧತಿ ಶುರುವಾಯಿತು. ಏನು ಶುರುವಾಯಿತು ನೋಡಿ, ಮುಸ್ಲಿಮರಲ್ಲಿ ಜಾತಿ ಪದ್ಧತಿ ಇರಲಿಲ್ಲ. ಅವರು ಇಲ್ಲಿಯ ಹಿಂದೂಗಳಿಂದ ಪಡೆದಿರ್ತಕ್ಕಂಥ ಕ್ರಮ ಅದು. ಮತ್ತು ಅವರಿಂದ ಇವರೇನು ಪಡೆದ್ರು? ಒಳ್ಳೆಯ ಅಂಶಗಳನ್ನು ಬಿಟ್ಟರು, ಪರ್ದಾ ಈ ರೀತಿಯ ಅಂಶಗಳನ್ನು, ಪರ್ದಾ ಪದ್ಧತಿ ಇಂಥವನ್ನು ಪಡೆದರು. ಇಲ್ಲಿ ಹಾಗಾಗಿ ಈ ಮೌಢ್ಯ, ಮೂಢನಂಬಿಕೆ ಮತ್ತು ಈ ಗರ್ವ, ಮನುಷ್ಯನ ಕೆಟ್ಟ ಗುಣಗಳು ಇವೆಲ್ಲವೂ ಕೂಡ ಯಾವುದೇ ಜಾತಿ ಧರ್ಮದ ಆಧಾರದಲ್ಲಿ ಯಾವುದೋ ಒಂದು ಜನಾಂಗದಲ್ಲಿ ಇರೋದಿಲ್ಲ. ಎಲ್ಲ ಧರ್ಮ, ಎಲ್ಲ ಜ ಜಾತಿಯ ಜನರಲ್ಲಿ ಕೂಡ, ಎಲ್ಲ ಜನಾಂಗಗಳಲ್ಲಿ ಕೂಡ ಮಾನವೀಯ ಅಂಶಗಳು ಇರ್ತವೆ. ಜೊತೆಗೆ ತಮ್ಮನ್ನು, ತಮ್ಮ ಸಂಸ್ಕೃತಿಯನ್ನು ಗೌರವಿಸಲಾರದ, ತಮ್ಮ ಸಂಸ್ಕೃತಿಯನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಲಾರದ ಈ ತೋರಿಕೆಯ ಭಕ್ತಿ, ತೋರಿಕೆಯ ಧಾರ್ಮಿಕ ಶ್ರದ್ಧೆ ಇಂಥವನ್ನ ಮಾಡ್ತಕ್ಕಂಥ ಜನರು ಕೂಡ ಇರ್ತಾರೆ. ಇಲ್ಲಿ ನೋಡಿ ಹೇಳ್ತದೆ ಕವಿತೆ, ಆ ಚಂದಿರ ಬರ್ತಕ್ಕಂಥ ರಂಜಾನ್ ಕೊನೆಯ ಒಂದು ದಿನ ಏನಿದೆ ಅಲ್ಲಿ ಅಲ್ಲಿಯ ಒಂದು ಸನ್ನಿವೇಶವನ್ನು ಕಟ್ಟಿಕೊಡ್ತದೆ. ಚಂದಿರ ಏಕೆ ಬಂದೆ, ಇನ್ನೊಂದು ಗಳಿಗೆ ಅಡಗಬಾರದೆ, ಹಸಿದ ಹೊಟ್ಟೆಯ ಓದುತ್ತಾ, ಹಸಿದ ಹೊಟ್ಟೆ ಬಡತನವನ್ನು ಎತ್ತಿ ತೋರಿಸ್ತಕ್ಕಂಥ ಒಂದು ರೂಪಕವಾಗಿ ಇಲ್ಲಿ ಬಂದಿದೆ.
ಹಸಿವಿನ ಅರಮನೆ ಒಡೆಯರು ನಾವು. ನೋಡಿ, ಅರಮನೆ ಹಸಿವು ಪರಸ್ಪರ ವಿರುದ್ಧ ಇರತಕ್ಕಂಥ ಪದಗಳು ಅಂತ ಹೇಳಿ ನಮಗೆ ಗೊತ್ತಾಗ್ತದೆ. ಅರಮನೆ ಇದು ಸಮೃದ್ಧಿ ಮತ್ತು ಶ್ರೀಮಂತಿಕೆಯ ಸಂಕೇತ. ಆದರೆ ಯಾವುದರ ಅರಮನೆ? ಹಸಿವಿನ ಅರಮನೆ. ಹಸಿವಿನ ಅರಮನೆ ಒಡೆಯರು ನಾವು. ಹಸಿವೇ ಅರ ಹಸಿವು ಅರಮನೆ ಅಂದರೆ ಅತಕ್ಕಂಥ ಭೀಕರವಾಗಿರ್ತಕ್ಕಂಥ ಬಡತನವನ್ನು ನಮಗೆ ಧ್ವನಿಸ್ತಕ್ಕಂಥ ಪದಪುಂಜಗಳ ಬಳಕೆ ಮಾಡಿದ್ದಾರೆ. ರೋಜಾ ನಮಗೆ ನಿತ್ಯದ ಬೇವು. ಅಂದರೆ ಉಪವಾಸ ಇರ್ತಕ್ಕಂಥದ್ದು ನಾವು ಧಾರ್ಮಿಕ ಶ್ರದ್ಧೆ ಅಲ್ಲ ನಮಗೆ, ಅದು ಅನಿವಾರ್ಯ ಕೂಡ. ಯಾಕೆ ಅನಿವಾರ್ಯ ನೋಡಿ, ನಾವು ಶ್ರೀಮಂತಿಕೆಯನ್ನು ಮುಚ್ಚಿಟ್ಟುಕೊಳ್ಳಬಹುದು, ಬಡತನವನ್ನು ಮುಚ್ಚಿಟ್ಟುಕೊಳ್ಳಿಕ್ಕಾಗೋದಿಲ್ಲ. ಈ ರೋಜಾ ಅಂತಕ್ಕಂಥದ್ದು ನಿಮಗೆ ಕೇವಲ ಧಾರ್ಮಿಕ ಶ್ರದ್ಧೆ ಆಗಿರ್ಬೋದು, ನಮಗೆ ಅದು ನಿತ್ಯದ ಬೇವು, ಬೆಲ್ಲ ಅಲ್ಲ, ನಿತ್ಯದ ಬೇವು. ಬದುಕ ತುಂಬ ತಣ್ಣೀರ್ ಬಟ್ಟೆ, ನಿನ್ನಯ ಕರುಣೆಯ ಕಣ್ಣಿನ ಕೆಳಗೆ ಸಂಜೆಯ ಸಂಜೆಗೆ ತುಂಬಿತು ತುತ್ತಿನ ಚೀಲ. ತುತ್ತಿನ ಚೀಲ ಹೊಟ್ಟೆ. ಅಂದರೆ ಚಂದ್ರನ ನಿನ್ನ ಕಾರಣಕ್ಕಾಗಿ ಇವತ್ತು ಹೊಟ್ಟೆ ನಮಗೆ ತುಂಬ್ತಾ ಇದೆ. ಇಲ್ಲಿ ಕವಿತೆ ಮುಂದಿನ ಸಾಲುಗಳನ್ನು ನೋಡಿ. ನಿನ್ನಯ ಕರುಣೆಯ ನೆರಳಿನ ಕೆಳಗೆ ತುತ್ತಿನ ಚೀಲಕ್ಕೆ ಸಾಂತ್ವನವಿತ್ತು, ನಿತ್ಯದ ಉಪವಾಸದಿ ಪ್ರಾರ್ಥನೆಗೆ ಇದು ಪಡೆದೆವು ಪುಣ್ಯದ ಪರಿಕರವ. ಅಂದರೆ ಈ ಕಾರಣದಿಂದಲಾದರೂ ನಮ್ಮ ಹೊಟ್ಟೆ ತುಂಬ್ತಾ ಇದೆಯಲ್ಲ ಅಂತಕ್ಕಂಥ ಸಮಾಧಾನವನ್ನು ಆ ನಿರೂಪಕ ಪಡೆದು ಆ ತಿಂಗಳು ಮುಗೀತಿರ್ತಕ್ಕಂಥ ಸಂದರ್ಭದ ಒಂದು ಆ ಬಗ್ಗೆ ಹೇಳ್ತಕ್ಕಂಥದ್ದು ನೋಡಿ. ಕರಗಿ ಸವಿಯುತ್ತಿದೆ ಪವಿತ್ರ ಮಾಸ, ಸೊರಗಿ ಮರುಗುತ್ತಿವೆ ನಿನ್ನಯ ಕೊಡಿಗಳು, ಮುಗಿಯಿತಿಂದಿಗೆ ನಿತ್ಯದ ಆಡಂಬರ, ಮತ್ತೆ ನಮಗದೇ ವರ್ಷದ ಸರಳು. ಈ ರಂಜಾನ್ ಬಂದಾಗ ಮಾತ್ರ ನಮ್ಮ ಹೊಟ್ಟೆ ತುಂಬ್ತದೆ, ಮತ್ತೆ ನಿತ್ಯದ ಉಪವಾಸ, ನಿತ್ಯದ ನಮ್ಮ ಗೋಳು ಅದು ಹಾಗೇ ಮುಂದುವರಿತದೆ. ಕೊನೆಯ ಭಾಗದಲ್ಲಿ ಬಹಳ ಸೂಕ್ಷ್ಮವಾದ ಮೂರ್ನಾಲ್ಕು ಅಂಶಗಳನ್ನು ನಾವು ಗಮನಿಸಬೇಕು. ತಿಂಗಳ ಲೆಕ್ಕಕ್ಕೆ ನಾವು ಸಮಾನರು, ಹಗಲಿಗೆ ಬಡವ, ರಾತ್ರಿಗೆ ಸೇವಕ, ಬದುಕಿನ ರೀತಿ ನೀತಿಯಲ್ಲೊಂದೇ, ಪ್ರಾರ್ಥನೆ ಸೇವನೆಗಳಲ್ಲೂ ಒಂದೇ, ಇವೆಲ್ಲವೂ ಕೂಡ ಒಂದೇ. ನಾವು ಸರ್ವ ಸಮಾನರು, ನಾವು ಮುಸಲ್ಮಾನರು. ಅಂದರೆ ಮುಸಲ್ಮಾನರಲ್ಲಿ ಜಾತಿ ಭೇದವನ್ನು ಮಾಡಬಾರ್ದು ಅಂತಕ್ಕಂಥದ್ದು ಅವ್ರು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಮುಸಲ್ಮಾನ ಅಂದರೆ ಎಲ್ಲರೂ ಸಮಾನರು ಅಂತಕ್ಕಂಥದ್ದು. ಈಗೂ ಕೂ ಈಗ ಆ ಪರಿಸ್ಥಿತಿ ಇಲ್ಲ. ಅಲ್ಲಿ ಕೂಡ ಮುಸಲ್ಮಾನರಲ್ಲಿ ಅನೇಕ ರೀತಿಯ ಜಾತಿ ವ್ಯವಸ್ಥೆ ಈಗಾಗಲೇ ಬೆಳೆದಿದೆ. ಅದು ಹಿಂದೂಗಳಿಂದ ಪಡೆದಿರ್ತಕ್ಕಂಥದ್ದು ಅಂತಕ್ಕಂಥದ್ದು ನಾನು ಮೊದಲೇ ಹೇಳಿದೆ. ಅಂದರೆ ಇಲ್ಲಿ ಆ ರಂಜಾನ್ ತಿಂಗಳಲ್ಲಿ ಎಲ್ಲರೂ ಸಮಾನರು ಅಂತಕ್ಕಂಥದ್ದು ಆ ಕಾ ಆ ತಿಂಗಳಿಗೆ ಮಾತ್ರ ಸೀಮಿತವಾದರೆ ಅದರಲ್ಲಿ ಅರ್ಥ ಇಲ್ಲ ಅಂತಕ್ಕಂಥದ್ದನ್ನು ಕವಿತೆ ಹೇಳ್ತದೆ. ಅವರು ಅವರೇ, ನಾವು ನಾವೇ. ರಂಜಾನ್ ಮುಗಿದ ಮೇಲೆ ಮತ್ತೆ ನಮ್ಮಲ್ಲಿ ಬಡವ ಶ್ರೀಮಂತ, ಯಾಕೆಂದರೆ ಮುಸಲ್ಮಾನರಲ್ಲಿ ಮುಸಲ್ಮಾನರು ಕನ್ವರ್ಟೆಡ್ ಮುಸಲ್ಮಾನರು ಅವ್ರದ್ದೇ ಒಂದು ಗುಂಪು ಇದೆ, ಮತ್ತು ಅವರಲ್ಲಿ ಬೇರೆ ಬೇರೆ ಭಾಗಗಳಿದೆ. ಸೊ ಈ ರೀತಿಯ ಎಲ್ಲ ಮುಸಲ್ಮಾನರು ಒಂದೇ ಅಂತಕ್ಕಂಥ ಭಾವನೆಯನ್ನು ನಾವು ಆ ತಿಂಗಳಲ್ಲಿ ಮಾತ್ರ ಇಟ್ಕೊಂಡ್ರೆ ಸಾಲದು. ಕೊನೆಯ ದಿನ, ಹಬ್ಬದ ದಿನ, ದಾನವೇ ದಾನ, ಮಹಾದಾನ, ದವಸ ಧಾನ್ಯ, ಬಟ್ಟೆ ಬರೀ ಚಿಲ್ಲರೆ ಕಾಸು, ಗರಿಗರಿ ನೋಟು, ಹೊಟ್ಟೆ ತುಂಬ ಪಾಯಸದೂಟ, ಹೊಟ್ಟೆ ತುಂಬ ಪಾಯಸದ ಅಮೃತ, ಮತ್ತೆ ಮರುದಿನ ಹಸುವಿನ ಕೂಸು. ರಂಜಾನ್ನಲ್ಲಿ ಮಾತ್ರ ನಮಗೆ ಈ ರೀತಿ ಸಿಗ್ತದೆ, ಊಟ ಸಿಗ್ತದೆ, ಭಾಳ ಚೆನ್ನಾಗಿರ್ತೀವಿ. ಆದರೆ ಅದು ಮುಗಿದ ಮೇಲೆ ಮತ್ತೆ ನಮ್ಮ ನಿತ್ಯದ ಹಸಿವು ಹಾಗೆ ಮುಂದುವರಿತದೆ. ಇಲ್ಲಿ ಒಂದು ಆ ತೋರಿಕೆಯ ಆಡಂಬರದ ಒಂದು ಭಕ್ತಿಯನ್ನು ವಿಮರ್ಶೆಗೆ ಒಳಪಡಿಸ್ತದೆ ಕಾವ್ಯದ ಕೊನೆಯ ಸಾಲುಗಳು. ತಿಂಗಳಿಗೆಲ್ಲ ಸದ್ಗುಣಮಣಿಗಳು, ಪ್ರೀತಿ ತುಂಬಿದ ಕೃಷ್ಣ ಕುಚೇಲರು. ಕೃಷ್ಣ ಕುಚೇಲ ಸ್ನೇಹಕ್ಕೆ ಒಂದು ಅದ್ಭುತವಾಗಿರ್ತಕ್ಕಂಥ ರೂಪಕ ಕೃಷ್ಣ ಕುಚೇಲ. ಅಂದರೆ ಶ್ರೀಮಂತ ಇರಲಿ ಬಡವ ಇರಲಿ, ಸ್ನೇಹ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಸ್ನೇಹಕ್ಕೆ ಅಂತಸ್ತಿನ ಆಧಾರದ ಮೇಲೆ ಸ್ನೇಹವನ್ನು ಮಾಡಲಿಕ್ಕೆ ಬರೋದಿಲ್ಲ ಅನ್ನೋದಕ್ಕೆ ಕೃಷ್ಣ ಕುಚೇಲರ ಜೋಡಿಯ ಉದಾಹರಣೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇಲ್ಲಿ ಕವಿ ಅದನ್ನು ತರ್ತಾರೆ. ಅಂದರೆ ಕೃಷ್ಣ ಶ್ರೀಮಂತ, ಕುಚೇಲ ಬಡವ ಆದರೂ ಕೂಡ ಅವರ ಸ್ನೇಹಕ್ಕೆ ಧಕ್ಕೆ ಬರಲಿಲ್ಲ. ಒಬ್ಬ ಮುಸಲ್ಮಾನ ಅವನು ಬಡವ ಇರಲಿ ಶ್ರೀಮಂತ ಇರಲಿ, ಅವರೆಲ್ಲರೂ ಕೂಡ ನಾವು ಸಮಾನರು ಅಂತಕ್ಕಂಥ ಭಾವನೆ ಇರಬೇಕು. ಅದು ರಂಜಾನ್ ತಿಂಗಳಲ್ಲಿ ಮಾತ್ರ ಇದ್ದರೆ ಸಾಲದು, ಅದು ಬದುಕಿನ ಭಾಗವಾಗಬೇಕು ಅಂತಕ್ಕಂಥದ್ದನ್ನು. ಭಾತೃಪ್ರೇಮದೇ ರಾಮಾದಿಗಳು, ರಾಮಾದಿಗಳು ರಾಮ, ಲಕ್ಷ್ಮಣ, ಭರತ. ಸೊ ಭಾತೃತ್ವ ಭಾವನೆಯನ್ನು ಇಲ್ಲಿ ಜೋಡಿಸ್ಲಿಕ್ಕೆ ಅವರು ರಾಮ ಮತ್ತು ಲಕ್ಷ್ಮಣ ಇಂಥವರ ಉದಾಹರಣೆಯನ್ನು ಕೊಡ್ತಾರೆ. ಅಂದರೆ ಸ್ನೇಹ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ, ಮುಸಲ್ಮಾನರ ನಡುವೆ ಸಮಾನತೆ, ಸ್ನೇಹ ಇದು ಇರಬೇಕು ಅಂತ ಹೇಳಲಿಕ್ಕೆ ಹಿಂದೂ ಮೈಥಾಲಜಿಯ ಉದಾಹರಣೆಯನ್ನು ಕೊಡೋದ್ರ ಮೂಲಕನೂ ಕೂಡ ಒಂದು ಒಳ್ಳೆಯ ಸಂದೇಶವನ್ನು ಕವಿತೆ ಸಾರ್ತದೆ. ನಿತ್ಯ ಕೊಡುಗೈ ದಾನಿಗಳಿವರು, ತಾಯಿಯೊಡಲಿನ ಪೈಗಂಬರರು, ತಾಯಿ ಹೃದಯದ ಪೈಗಂಬರರು. ಹಬ್ಬದ ಮರುದಿನ ಪ್ರಶ್ನೆ ಮಾರ್ಕ್, ಕ್ವಶನ್ ಮಾರ್ಕ್ ಇದೆ. ಹಬ್ಬದ ಮರುದಿನ ಏನು ಮತ್ತೆ ಅದನ್ನ ಕವಿತೆ ಮುಂದಿನ ಸಾಲಿನಲ್ಲಿ ಹೇಳ್ತದೆ. ಮತ್ತದೇ ಪಾಡು ಮತ್ತದೇ ಹಾಡು, ಅವರು ಅವರೇ ನಾವು ನೀವೇ, ನಾವು ನಾವೇ ಅವರು ಅವರೇ. ಚಂದಿರ ಅವಸರಿಸಿ ಬಂದೆ ಏಕೆ ಅಡಗಬಾರದೆ ಇನ್ನೊಂದು ಗಳಿಗೆ. ಇಲ್ಲಿ ಒಬ್ಬ ಒಂದು ನೊಂದ ಜೀವ ತನ್ನ ಮನಸ್ಸಿನ ಯಾತನೆ ಭಾವನೆಗಳನ್ನು ಹೇಳ್ಕೊಳ್ಳೋದು ಒಂದು ಭಾಗ ಆದರೆ, ಈ ಹಬ್ಬ ಹರಿದಿನಗಳಂದು ಮಾತ್ರ ನಾವು ನಮ್ಮ ಸಂಪ್ರದಾಯದ ಸಲುವಾಗಿಯೇ ನಾವೆಲ್ಲ ಒಂದು, ನಾವೆಲ್ಲ ಬಂದು ಅಂತಕ್ಕಂಥದ್ದು ಈಗ ಮುಸಲ್ಮಾನರಲ್ಲಿ ಅಲ್ಲ, ಹಿಂದೂಗಳಲ್ಲಿ ಇದೆ. ಹಿಂದೂಗಳು ಮುಸಲ್ಮಾನರಲ್ಲಿ ನಾವೆಲ್ಲ ಒಂದು, ನಾವೆಲ್ಲ ಒಂದು ಅನ್ನೋದು ಇಡೀ ಜೀವನದ ಒಂದು ಭಾಗವಾಗಬೇಕೇ ವಿನಃ ಕೇವಲ ರಂಜಾನ್ ತಿಂಗಳಲ್ಲಿ ಮಾತ್ರ ಆ ರೀತಿ ನಾವು ಭಾವಿಸಿ ಮರುದಿವಸ ನಮ್ಮ ನಮ್ಮ ಭಿನ್ನತೆಗಳನ್ನು ಇಟ್ಟುಕೊಂಡು ದೂರ ದೂರ ಇದ್ದರೆ ಅದು ಒಗ್ಗಟ್ಟಿನ ಪ್ರತೀಕ ಅಲ್ಲ. ಹೇಗೋ ಹಾಗೆಯೇ ಕೂಡ ಹಿಂದುತ್ವವನ್ನು ಹೇಳುವಾಗೂ ಕೂಡ ನಾವೆಲ್ಲ ಬಂದು ನಾವೆಲ್ಲ ಒಂದು, ಯಾವಾಗ ವೈರಿಗಳು ಅಂತ ಯಾರಾದರೂ ಇದ್ದಾಗ, ಇಲ್ಲದೆ ಹೋದಾಗ ನಾವು ನಾವೇ, ನೀವು ನೀವೇ. ಈ ಭೇದ ಭಾವವನ್ನು ಮರೆತು ನಾವೆಲ್ಲ ಒಂದಾಗಿರಬೇಕು ಅಂತಕ್ಕಂಥದ್ದು ಈ ಕವಿತೆಯ ಬಹಳ ಮುಖ್ಯವಾಗಿರ್ತಕ್ಕಂಥ ಸಂದೇಶ. ಅದು ಮೇಲ್ನೋಟಕ್ಕೆ ರಂಜಾನ್ ತಿಂಗಳನ್ನು ಇಟ್ಟುಕೊಂಡು, ಇಸ್ಲಾಮನ್ನು ಇಟ್ಟುಕೊಂಡು ಮುಸ್ಲಿಮರ ನಡುವಿನ ಐಕ್ಯತೆಯನ್ನು ಅದು ಹೇಳುತ್ತದೆ. ಆ ಕವಿತೆಯ ಆಶಯವನ್ನು ನಾವು ವಿಸ್ತರಿಸಿಕೊಳ್ಳಬಹುದು. ಕೇವಲ ಧರ್ಮದ ಆಧಾರದ ಮೇಲೆ ಒಟ್ಟಾಗೋದಲ್ಲ, ಧರ್ಮವನ್ನು ಮೀರಿ ಕೂಡ ಮನುಷ್ಯತ್ವದ ನೆಲೆಯಲ್ಲಿ ನಾವು ಒಟ್ಟಾಗಬೇಕು. ಹಾಗೆ ಒಟ್ಟಾಗಬೇಕಾದ್ರೆ ಒಮ್ಮೆಲೆ ಅಂಥ ದೊಡ್ಡದನ್ನು ಸಾಧನೆ ಮಾಡಲಿಕ್ಕಾಗೋದಿಲ್ಲ. ವಿಶ್ವ ಭಾತೃತ್ವ ಅಂತಕ್ಕಂಥದ್ದು ಒಮ್ಮೆಲೆ ಬರೋದಿಲ್ಲ. ನಾವು ಮೊದಲು ಮುಸ್ಲಿಮರೆಲ್ಲ ಒಂದಾಗೋದು, ಹಿಂದೂಗಳೆಲ್ಲ ಒಂದಾಗೋದು, ಇದು ಅನೇಕ ಸಮಸ್ಯೆಗಳನ್ನು ಹುಟ್ಟಿಸುತ್ತೆ, ಇಲ್ಲ ಅಂತ ಅಲ್ಲ. ಆದರೆ ಈ ಒಂದಾಗುವಿಕೆ ಒಂದು ಹಂತದಲ್ಲಿ ತನ್ನ ಗಡಿಯನ್ನೂ ಮೀರಿ ಅದು ವಿಶ್ವ ಭಾತೃತ್ವ. ಆಮೇಲೆ ಹಿಂದೂ, ಮುಸ್ಲಿಂ, ಕ್ರೈಸ್ತ ಯಾರೇ ಇರಲಿ, ಮನುಷ್ಯತ್ವದ ನೆಲೆಯಲ್ಲಿ ನಾವೆಲ್ಲರೂ ಕೂಡ ಒಂದಾಗಬೇಕು. ಒಂದಾದ ನಂತರವೇ ವಿಶ್ವಶಾಂತಿ ನಮಗೆ ಬದಲು ಲಭಿಸಲಿಕ್ಕೆ ಸಾಧ್ಯ ಇದೆ. ಆ ನಿಟ್ಟಿನ ಕಡೆಗೆ ಚಲಿಸಲಿಕ್ಕೆ ಇದು ಆ ರೀತಿಯ ಸರ್ವಸಮಾನತೆಯನ್ನು ಈ ಕಾವ್ಯ ಹೇಳದೆ ಹೋದರೂ ಅದಕ್ಕೆ ಪೂರ್ವಭಾವಿಯಾಗಿರ್ತಕ್ಕಂಥ ಒಂದು ಮೆಟ್ಟಿಲನ್ನು ಇದು ಕವಿತೆ ನಮಗೆ ಹೇಳ್ಕೊಡುತ್ತೆ. ಮತ್ತು ಸಂಸ್ಕೃತಿಗಳ ಮಿಲನವಾದಾಗ ನಾವು ಪರಸ್ಪರ ಒಳ್ಳೆಯದನ್ನು ವಿನಿಮಯ ಮಾಡಿಕೊಳ್ಳಬೇಕೇ ವಿನಃ ಅಸಂಬದ್ಧ ಆಚರಣೆಗಳನ್ನು, ಅರ್ಥರಹಿತ ಆಚರಣೆಗಳನ್ನು, ಮೌಢ್ಯಗಳನ್ನು ವಿನಿಮಯ ಮಾಡಿಕೊಳ್ಳಬಾರದು ಅಂತಕ್ಕಂಥದ್ದನ್ನು ಬಹಳ ಸೂಕ್ಷ್ಮವಾಗಿ ಈ ಕವಿತೆ ನಮಗೆ ಹೇಳದೆಯೇ ಅಂಥ ತತ್ವವನ್ನು ಪ್ರತಿಪಾದಿಸ್ತದೆ ಅಂತಕ್ಕಂಥದ್ದನ್ನು ನಾವು ಗಮನಿಸ್ಬೋದು. ಈ ರಂಜಾನ್ ಚಂದಿರ ಕವಿತೆಯ ಒಂದು ವಾಚನ ಮತ್ತು ವಿಶ್ಲೇಷಣೆಯನ್ನು ಆಲಿಸಿರ್ತಕ್ಕಂಥ ತಮ್ಮೆಲ್ಲರಿಗೆ ಮತ್ತು ಇಂಥ ಕವಿತೆಯನ್ನು ಬರೆದುಕೊಟ್ಟಿರ್ತಕ್ಕಂಥ ಎಂ ಡಿ ಚಿತ್ತರಗಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.